ಒಂದು ದೇಶದ ಹಣಕಾಸು ಮಂತ್ರಿ ಹತ್ರ ಈ ದೇಶದ ಬೆನ್ನೆಲುಬಾಗಿರುವಂತಹ Middle Class ಜನರಿಗೆ ನಿಮ್ಮ ಬಜೆಟ್ನಲ್ಲಿ ಏನಿದೆ ಅಂತ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಉತ್ತರ ಏನು ಬರುತ್ತೆ ಗೊತ್ತಾ?
पूछ रहे थे कि Middle Class के लिए बजट में क्या है, बजट में क्या है।
Um.
ನೋಡಿದ್ರ, ಗಮನಿಸಿದ್ರ ಆ ನಗುನ, ಆ ಮೌನವನ್ನ? ಆ ಐದು ಸೆಕೆಂಡ್ ಮೌನ ನಿಮ್ಮನ್ನ, ನನ್ನ ಮತ್ತು ನಮ್ಮಂತಹ ಕೋಟ್ಯಾಂತರ ಮಧ್ಯಮ ವರ್ಗದವರ ಬದುಕಿನ ಕಟು ಸತ್ಯವನ್ನ ಅಡಗಿಸಿದೆ. ಆ ಮೌನ ಹೇಳ್ತಾ ಇದೆ, ನಿಮಗೇನೂ ಇಲ್ಲ, ಯಾಕಂದ್ರೆ ನೀವು ಯಾರು ನಮಗೆ ಮುಖ್ಯ ಇಲ್ಲ ಅಂತ. ನಮಸ್ಕಾರ, ನಾನು Vikas Shastri. Welcome to Vikasa the Journalist. ಇವತ್ತು ನಾನು ಬಜೆಟ್ನ ವಿಶ್ಲೇಷಣೆ ಮಾಡ್ತಾ ಇಲ್ಲ, ಇವತ್ತು ನಾನು ಆಪರೇಷನ್ ಮಾಡ್ತಿದ್ದೀನಿ. ಒಂದು ವ್ಯವಸ್ಥೆಯ ಆಪರೇಷನ್. ಯಾವ ವ್ಯವಸ್ಥೆ ನಮ್ಮನ್ನ ಬೆನ್ನೆಲುಬು ಅಂತ ಹೊಗಳಿ ಅದೇ ಬೆನ್ನಿಗೆ ಚೂರಿ ಆಗ್ತಾ ಇದೆಯೋ ಆ ವ್ಯವಸ್ಥೆಯ ಕರಾಳ ಮುಖವನ್ನ ಇವತ್ತು ಬಯಲ್ ಮಾಡೋಣ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ನಾನು ನಿಮ್ಗೆ ಹೇಳೋ ಮಾತು ನಿಮ್ಮ ಬದುಕನ್ನೇ ನೋಡೋ ದೃಷ್ಟಿ ಬದಲಾಯಿಸ್ಬೋದು. ಸ್ನೇಹಿತರೆ, ನಿರ್ಮಲಾ ಸೀತಾರಾಮನ್ ಅವರು ಮೌನವಾಗಿದ್ದು ಯಾಕೆ? ಯಾಕಂದ್ರೆ ಅವ್ರ ಹತ್ರ ಉತ್ತರ ಇರ್ಲಿಲ್ಲ ಅಂತನಾ? ಅಲ್ಲ, ಅವ್ರ ಹತ್ರ ಸತ್ಯ ಹೇಳೋ ಧೈರ್ಯ ಇರ್ಲಿಲ್ಲ. ಒಬ್ಬ ಶ್ರೀಮಂತನಿಗೆ ಟ್ಯಾಕ್ಸ್ ಕಡಿಮೆ ಮಾಡಿದ್ರೆ ಅದು ಇನ್ವೆಸ್ಟ್ಮೆಂಟ್ ಬೂಸ್ಟ್, ಒಬ್ಬ ಬಡವನಿಗೆ ಫ್ರೀ ಅಕ್ಕಿ ಫ್ರೀ ಕರೆಂಟ್ ಕೊಟ್ರೆ ಅದು ಸೋಷಿಯಲ್ ವೆಲ್ಫೇರು. ಆದ್ರೆ ಅದೇ ಮಧ್ಯಮ ವರ್ಗದವನು, ಸ್ವಾಮಿ ನಾವು ಕಟ್ಟೋ ಟ್ಯಾಕ್ಸ್ಗೆ ಪ್ರತಿಯಾಗಿ ನಮ್ಗೆ ಏನ್ ಕೊಡ್ತೀರಾ ಅಂತ ಕೇಳಿದ್ರೆ ಸರ್ಕಾರಕ್ಕೆ ಕಿವಿ ಕೇಳಿಸಲ್ಲ. ಆ ಮೌನದ ಅರ್ಥ ಇಷ್ಟೇ, ನೀವು Middle Class ಜನ, ನಿಮಗ್ ಬೇರೆ ದಾರಿ ಇಲ್ಲ, ನೀವು ಪ್ರತಿಭಟನೆ ಮಾಡಲ್ಲ, ನೀವು ರಸ್ತೆಗಿಳಿದು ಬಸ್ ಸುಡಲ್ಲ, ನೀವು ಕೆಲಸ ಬಿಟ್ಟು ಧರಣಿ ಕೂರಲ್ಲ, ನಿಮಗೆ ಜವಾಬ್ದಾರಿಗಳ ಸಂಕೋಲೆ ಇದೆ, ಮಕ್ಕಳ ಸ್ಕೂಲ್ ಫೀಸು, ಮನೆ ಇ ಎಂ ಐ, ಅಪ್ಪ ಅಮ್ಮನ ಆಸ್ಪತ್ರೆ ಖರ್ಚು, ಈ ಭಯದಲ್ಲಿ ಬದುಕೋ ನಿಮಗೆ ನಾವು ಏನು ಮಾಡಿದ್ರು ನಡೆಯುತ್ತೆ. ಇದು ಕೇವಲ ನಿರ್ಮಲಾ ಸೀತಾರಾಮನ್ ಅವರೊಬ್ಬರ ಸಮಸ್ಯೆ ಅಲ್ಲ ಕಣ್ರಿ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇವತ್ತಿನವರೆಗೂ ಬಂದಿರೋ ಪ್ರತಿಯೊಂದು ಸರ್ಕಾರವು ಮಾಡಿದ್ದು ಇದನ್ನೇ. ಬಣ್ಣ ಬೇರೆ ಇರ್ಬೋದು, ಪಕ್ಷ ಬೇರೆ ಇರ್ಬೋದು, ಆದರೆ Middle Class ಜನರ ಹಣೆಬರ ಮಾತ್ರ ಅದೇನೆ. ಅಸಲಿಗೆ ಯಾರು ಈ ಮಿಡಲ್ ಕ್ಲಾಸು ಅಂತ ಅರ್ಥ ಮಾಡ್ಕೊಳ್ಳಿ. ತಿಂಗಳಿಗೆ ಮೊದಲನೇ ತಾರೀಕಿನಲ್ಲಿ ಸಂಬಳ ಬಂದು ಹತ್ತನೇ ತಾರೀಕು ಜೇಬು ಖಾಲಿ ಆಗೋಗಿರುತ್ತೆ. ಮುಂದಿನ ಇಪ್ಪತ್ತು ದಿನ ಕ್ರೆಡಿಟ್ ಕಾರ್ಡ್ ಮೇಲೆ ಬದುಕೋನೆ ಮಿಡಲ್ ಕ್ಲಾಸು. ನಾವು ದೇಶದ ಅತಿ ದೊಡ್ಡ ಜೋಕರ್ಗಳು. ಯಾಕೆ ಗೊತ್ತಾ? ಸರ್ಕಾರಕ್ಕೆ ನಾವು ಶ್ರೀಮಂತರು, ಅದಕ್ಕೆ ನಮಗೆ ರೇಷನ್ ಕಾರ್ಡ್ ಸಿಗಲ್ಲ, ಸ್ಕಾಲರ್ಶಿಪ್ ಸಿಗಲ್ಲ, ಆರೋಗ್ಯ ಯೋಜನೆಗಳು ಸಿಗಲ್ಲ. ಆದ್ರೆ ಮಾರುಕಟ್ಟೆಗೆ ಬಂದ್ರೆ ನಾವು ಬಡವರು, ಯಾಕಂದ್ರೆ ಅಲ್ಲಿನ ಬೆಲೆ ಏರಿಕೆ ಸಮಸ್ಯೆ ನಮ್ಮನ್ನ ಹೈರಾಣಾಗಿಸ್ತಾ ಇದೆ. ನಮಗೆ ಸಬ್ಸಿಡಿನೂ ಇಲ್ಲ, ಇನ್ಸೆಂಟಿವ್ ಕೂಡ ಇಲ್ಲ, ನಮ್ಗಿರೋದು ಒಂದೇ, ಅದು ಪೆನಾಲ್ಟಿ. ಪ್ರಾಮಾಣಿಕವಾಗಿ ಟ್ಯಾಕ್ಸ್ ಕಟ್ಟಿದ್ದಕ್ಕೆ ಪೆನಾಲ್ಟಿ. ಒಂದು ಕಡೆ ಕಾರ್ಪೊರೇಟ್ ಟ್ಯಾಕ್ಸ್ನ ಮೂವತ್ತು ಪರ್ಸೆಂಟ್ ಇದೆ, ಇಪ್ಪತ್ತೆರಡು ಪರ್ಸೆಂಟ್ ಇಳಿಯುತ್ತೆ, ಯಾಕಂದ್ರೆ ಬಿಸ್ನೆಸ್ ಬೆಳಿಬೇಕಂತೆ. ಆದ್ರೆ middle class tax slab ಅದೇ ಐವತ್ತು ರೂಪಾಯಿ ಉಳಿಸೋಕೆ ನಾವು section eighty C eighty D ಅಂತ ತಿಡ್ಕಾಡ್ಬೇಕು. ಸರ್ಕಾರ ಹೇಳುತ್ತೆ ಡಿಜಿಟಲ್ ಇಂಡಿಯಾ ಅಂತ. ಹೌದು, ನಾವೆಷ್ಟು ಡಿಜಿಟಲ್ ಆಗಿದ್ದೀವಿ ಅಂದ್ರೆ ಸಂಬಳ ಬರೋದು ಎಸ್ ಎಂ ಎಸ್ ನಲ್ಲಿ, ಹೋಗೋದು ಎಸ್ ಎಂ ಎಸ್ ನಲ್ಲೇ, ಕೈಗೆ ದುಡ್ಡೇ ಸಿಗಲ್ಲ. ಸ್ವಲ್ಪ ಫ್ಯಾಕ್ಟ್ಸ್ ಬಗ್ಗೆ ಮಾತಾಡೋಣ ಬನ್ನಿ, ಲೆಕ್ಕಾಚಾರ ಹಾಕೋಣ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅಥವಾ ಬ್ಯಾಂಕ್ ಉದ್ಯೋಗಿ ವರ್ಷಕ್ಕೆ ಹದಿನೈದು ಲಕ್ಷ ದುಡಿತಾನೆ ಅಂತ ಇಟ್ಕೊಳ್ಳಿ. ಇನ್ಕಮ್ ಟ್ಯಾಕ್ಸ್ ನೇರವಾಗಿ ಒಂದು ಪಾಯಿಂಟ್ ಐದಿಂದ ಎರಡು ಲಕ್ಷ ಕಟ್ಟಾಗಿ ಸರ್ಕಾರಕ್ಕೆ ಹೊಟ್ಟೋಯ್ತು. ಇನ್ನು ಉಳಿದ ದುಡ್ಡಲ್ಲಿ ಏನೇ ಸಣ್ಣ ವಸ್ತು ತಗೊಂಡ್ರು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ, ಹೋಟೆಲ್ಗೆ ಹೋದ್ರೆ ಐದು percent G S T, car ತಗೊಂಡ್ರೆ ಇಪ್ಪತ್ತೆಂಟು percent G S T plus cess, petrol ಹಾಕ್ಸಿದ್ರೆ ಐವತ್ತು ಪರ್ಸೆಂಟ್ ಮೇಲೆ ಟ್ಯಾಕ್ಸ್. ಗಾಡಿ ತಗೊಂಡಾಗ ಲೈಫ್ ಟೈಮ್ ರೋಡ್ ಟ್ಯಾಕ್ಸ್ ಕಟ್ತೀವಿ, ಆದ್ರೆ ರಸ್ತೆ ಗುಂಡಿ ಬಿದ್ದಿರೋ ರಸ್ತೆಲೇ ಓಡಾಡಬೇಕು. ಇನ್ನು ಟೋಲ್ಗಳಿಗೆ ಹೋದ್ರೆ ಮತ್ತೆ ದುಡ್ಡು ಕಟ್ಟಬೇಕು. ಒಟ್ಟು ಲೆಕ್ಕ ಹಾಕಿದ್ರೆ ನೀವು ದುಡಿಯೋ ನೂರು ರೂಪಾಯಲ್ಲಿ ಮಿನಿಮಮ್ ನಲವತ್ತರಿಂದ ಐವತ್ತು ರೂಪಾಯಿ ಒಂದಲ್ಲ ಒಂದು ರೂಪದಲ್ಲಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಇಷ್ಟೆಲ್ಲ ಕೊಟ್ಟು ನಮ್ಗೆ ಏನ್ರಿ ಸಿಗ್ತಾ ಇದೆ? ಒಳ್ಳೆ ಸರ್ಕಾರಿ ಶಾಲೆ ಇದೆಯಾ? ಇಲ್ಲ. ಪ್ರೈವೇಟ್ ಸ್ಕೂಲ್ಗೆ ಲಕ್ಷ ಲಕ್ಷ ಡೊನೇಷನ್ ಕಟ್ಟಬೇಕು. ಒಳ್ಳೆ ಸರ್ಕಾರಿ ಆಸ್ಪತ್ರೆ ಇದೆಯಾ? ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಇನ್ಶೂರೆನ್ಸ್ ಇದ್ರು ಕೈಯಿಂದ ದುಡ್ಡು ಕಟ್ಟಬೇಕು. ನಮ್ಮ ಮಕ್ಳಿಗೆ ಉದ್ಯೋಗ ಗ್ಯಾರಂಟಿ ಇದೆಯಾ? ಅದೂ ಇಲ್ಲ, ಅದಕ್ಕೂ ನಾವು ಹಣ ಕಟ್ಟಬೇಕು. ಆದ್ರೆ ನಾವು ಟ್ಯಾಕ್ಸ್ ಅನ್ನು ಕಟ್ತೀವಿ, ಆದ್ರೆ ಸರ್ವೀಸಸ್ ಹೊರಗಡೆಯಿಂದ ಮತ್ತೆ ದುಡ್ಡು ಕೊಟ್ಟು ಖರೀದಿ ಮಾಡ್ತೀವಿ. ಇದನ್ನ ಡಬಲ್ ಟ್ಯಾಕ್ಸೇಷನ್ ಅಂತಾರೆ. ಇದನ್ನ ಹಗಲು ದರೋಡೆ ಅಂತಾನೂ ಕರೀತಾರೆ. ನಿಮಗ್ ನೆನಪಿರ್ಬೋದು, ಚುನಾವಣೆ ಬಂದಾಗ ಇವರೆಲ್ಲ ಬರ್ತಾರೆ, ಮಧ್ಯಮ ವರ್ಗದ ಕನಸು ನನಸು ಮಾಡ್ತೀವಿ ಅಂತಾರೆ. ಆದ್ರೆ ಬಜೆಟ್ ಮಂಡಿಸುವಾಗ ಆ ಕನಸುಗಳು ಹೇಗ್ ಕಸದ ಬುಟ್ಟಿಗೆ ಹಾಕ್ತಾರೆ ಅಂತ ನೋಡಿದ್ರಲ್ಲ. ಇಲ್ಲಿ ವಿಷಯ ಬರೀ ದುಡ್ಡಿನದ್ದಲ್ಲ ಸ್ನೇಹಿತರೆ, ವಿಷಯ ಗೌರವದ್ದು, ಸೆಲ್ಫ್ ರೆಸ್ಪೆಕ್ಟ್. ನಿರ್ಮಲಾ ಮೇಡಮ್ ಅವರ ಆ ಮೌನ ಆ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿದೆ. ನೀವು ಕೂಗಾಡ್ತೀರಾ, ಚೀರಾಡ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತೀರಾ, ಆಮೇಲೆ ಸುಮ್ಮನೆ ಆಗ್ತೀರಾ ಅನ್ನೋ ಅಹಂಕಾರ ಅದು. ನಾವುಗಳು ಹೇಗಾಗಿದ್ದೀವಿ ಅಂದ್ರೆ, ಬಜೆಟ್ ದಿನ ಟಿವಿ ಮುಂದೆ ಕೂತು ಈ ಸಲ ಏನಾದ್ರೂ ಸಿಗುತ್ತಾ ಅಂತ ಭಿಕ್ಷುಕರ ತರ ಕಾಯ್ತಾ ಇದ್ದೀವಿ. ಐನೂರು ರೂಪಾಯಿ ಟ್ಯಾಕ್ಸ್ ಉಳಿದ್ರೆ ಅದೇ ದೊಡ್ಡ ಹಬ್ಬ ಅಂತ ಸಂಭ್ರಮಿಸ್ತೀವಿ. ನಮ್ಮ ಆಸೆಗಳನ್ನ, ನಮ್ಮ ಕನಸುಗಳನ್ನ ಎಷ್ಟು ಚಿಕ್ಕದ್ ಮಾಡ್ಕೊಂಡಿದೀವಿ ಅಂದ್ರೆ, ಅವರು ನಮ್ಮ ಮುಖಕ್ಕೆ ಉಗಿದ್ರು ಪರವಾಗಿಲ್ಲ, ಮಳೆ ಬಂತು ಅಂತ ಸುಮ್ಮನೆ ಆಗುವಂತ ಸ್ಥಿತಿಗೆ ತಲುಪ್ಬಿಟ್ಟಿದ್ದೀವಿ. ಯಾಕೆ ನಾವು ಪ್ರಶ್ನೆ ಮಾಡಲ್ಲ? ಯಾಕಂದ್ರೆ ನಮಗ್ ಭಯ, ನಮಗ್ ಕಳೆದ್ಕೊಳ್ಳಕ್ ತುಂಬಾ ಇದೆ ಸ್ವಾಮಿ. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ, ಇದೇ ರೀತಿ ಮುಂದುವರೆದ್ರೆ ಮುಂದಿನ ಪೀಳಿಗೆಗೆ ಉಳಿಸೋಕೆ ನಮ್ಮ ಹತ್ರ ಖಂಡಿತ ಏನೂ ಇರಲ್ಲ, ಏನೂ ಇರಲ್ಲ. ಸಾಕು, ಕಂಪ್ಲೇಂಟ್ ಮಾಡಿದ್ ಸಾಕು. ವ್ಯವಸ್ಥೆಯನ್ನು ಬೈಕೊಂಡು ಕೂರೋದ್ರಲ್ಲಿ ಅರ್ಥ ಇಲ್ಲ. ನಿರ್ಮಲಾ ಸೀತಾರಾಮನ್ ಮೌನವಾಗಿದ್ರು ಅಂತ ನಾವು ಮೌನವಾಗಿ ಕೂರೋಕ್ಕಾಗಲ್ಲ. ಈಗ ನಾನು ಹೇಳೋ ಐದು ವಿಷಯಗಳನ್ನ ತಲೆಯಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಇದು ನಿಮ್ಮನ್ನ Middle Class ಟ್ರ್ಯಾಪ್ ಇಂದ ಆಚೆ ತರಕಂತೂ ಸಹಾಯ ಮಾಡುತ್ತೆ. ಸರ್ಕಾರದ ಮೇಲೆ ಡಿಪೆಂಡ್ ಆಗೋದನ್ನು ಬಿಟ್ಬಿಡಿ. ಯಾವ ಸರ್ಕಾರವು ಯಾವ ಮಂತ್ರಿಯು ಬಂದು ನಮ್ಮನ್ನ ಉದ್ಧಾರ ಮಾಡಲ್ಲ. ನಿಮ್ಮ ರಕ್ಷಣೆಯನ್ನ ನೀವೇ ಮಾಡ್ಕೋಬೇಕು. Don't wait for tax cuts, focus on income growth. Tax ಉಳಿಸೋಕೆ energy ಹಾಕೋದಕ್ಕಿಂತ ಆದಾಯ ಹೆಚ್ಚು ಮಾಡೋಕೆ ಎನರ್ಜಿ ಹಾಕಿ. ಹಣಕಾಸಿನ ಲಿಟ್ರಸಿಯನ್ನ ಬೆಳೆಸ್ಕೊಳ್ಳಿ. ಶಾಲೆಗಳಲ್ಲಿ ನಮಗೆ ಪೈಥಾಗರಸ್ ಥಿಯರಮ್ಮನ್ನ ಹೇಳಿಸ್ಕೊಟ್ರು, ಆದ್ರೆ ಹಣವನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಕಲಿಸ್ಲಿಲ್ಲ. ಅದನ್ನ ನೀವೇ ಕಲಿಬೇಕು. ಹಣದುಬ್ಬರ ಅನ್ನೋದು ಸೈಲೆಂಟ್ ಕಿಲ್ಲರ್. ಬ್ಯಾಂಕ್ನಲ್ಲಿ ದುಡ್ಡಿಟ್ರೆ ಸಾಲಲ್ಲ, ಅದನ್ನ ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡೋದನ್ನ ಕಲೀರಿ. ಇನ್ನೊಂದು, ಪ್ರಶ್ನೆ ಮಾಡೋದನ್ನ ಕಲೀರಿ. ಒಗ್ಗಟ್ಟಿನಲ್ಲಿ ಬಲವಿದೆ. ನಾವು ಜಾತಿ ಧರ್ಮ ಅಂತ ಒಡೆದಾಡಿಕೊಂಡಿದ್ರೆ ಅವರು ನಮ್ಮನ್ನ ಹೀಗೆ ಆಟ ಆಡಿಸ್ಕೊಂಡಿರ್ತಾರೆ. ಆದ್ರೆ ನಾವು TaxPayers ಆಗಿ ಒಂದಾದ್ರೆ ನೆನಪಿಡಿ, ರಾಜಕಾರಣಿಗಳಿಗೆ ಬೇಕಿರೋದು ಓಟು, ನಮಗ್ ಬೇಕಿರೋದು ಗೌರವ. ನಮ್ಮ ಧ್ವನಿ ಸೋಷಿಯಲ್ ಮೀಡಿಯಾದಲ್ಲಿ ಪತ್ರಗಳ ಮೂಲಕ, ಚರ್ಚೆಗಳ ಮೂಲಕ ಸರ್ಕಾರಕ್ಕೆ ತಲುಪಬೇಕು. ನಮ್ಮ ದುಡ್ಡಿಗೆ ಬೆಲೆ ಕೊಡಿ ಅಂತ ಗಟ್ಟಿಯಾಗಿ ಕೇಳಬೇಕು. ಇನ್ನ ಸ್ಕಿಲ್ ಡೆವಲಪ್ಮೆಂಟ್, ಜಗತ್ತು ಬದಲಾಗ್ತಾ ಇದೆ. ಕೇವಲ ಒಂದು ಡಿಗ್ರಿ ಇಟ್ಕೊಂಡು ಜೀವನ ಪೂರ್ತಿ ಸೇಫ್ ಆಗಿರ್ತೀನಿ ಅನ್ನೋ ಕಾಲ ಹೋಯ್ತು. ಜಗತ್ತು ಬದಲಾಗ್ತಾ ಇದೆ, ಕೇವಲ ಒಂದು ಡಿಗ್ರಿ ಇಟ್ಕೊಂಡು ಜೀವನ ಪೂರ್ತಿ ಸೇಫ್ ಆಗಿರ್ತೀನಿ ಅನ್ನೋ ಕಾಲ ಹೋಯ್ತು. ಪ್ರತಿದಿನ ಹೊಸ ವಿಷಯ ಕಲೀರಿ. ಎ ಐ ಬರಲಿ, ರಿಸೆಷನ್ ಬರಲಿ, ನಿಮ್ಮ ಸ್ಕಿಲ್ ನಿಮ್ಮನ್ನು ಕಾಪಾಡಬೇಕು.
ಬಿ ಇಂಡಿಸ್ಮಿಸಿಬಲ್, ಯಾರಿಂದಲೂ ಬದಲಾಯಿಸಲು ಸಾಧ್ಯವಾಗದ ವ್ಯಕ್ತಿಯಾಗಿ ನಮ್ಮತನ ಮತ್ತು ನಮ್ಮ ರಾಷ್ಟ್ರೀಯತೆ. ನಾವು ನ್ಯಾಷನಲಿಸ್ಟ್ಗಳು, ದೇಶದ ಬಗ್ಗೆ ನಮಗೆ ಅತ್ಯಂತ ಪ್ರೀತಿ ಇದೆ. ಆದರೆ ದೇಶದ ಪ್ರಗತಿ ಅಂದರೆ ಕೇವಲ ರಸ್ತೆ, ಬ್ರಿಡ್ಜ್ ಅಷ್ಟೇ ಅಲ್ಲ, ದೇಶದ ಪ್ರತಿಯೊಬ್ಬ ಪ್ರಜೆ ನೆಮ್ಮದಿ ಕೂಡ ಹೌದು. ಸರ್ಕಾರ ತಪ್ಪು ಮಾಡಿದಾಗ ಅದನ್ನ ಎತ್ತಿ ತೋರಿಸ್ಬೇಕು, ಅದೇ ನಿಜವಾದ ದೇಶಭಕ್ತಿ. ಆ ಮೌನಕ್ಕೆ ಉತ್ತರ ನಮ್ಮ ಅರಿವು. ಸ್ನೇಹಿತರೆ, ಆ ಬಜೆಟ್ನ ಮೌನ ನಮ್ಮ ಕಿವಿಗೆ ಬಿದ್ದ ಎಚ್ಚರಿಕೆಯ ಗಂಟೆ. Middle Class ಆಗಿರೋದು ಅಪರಾಧ ಅಲ್ಲ, ಆದರೆ Middle Class ಆಗಿಯೇ ಸಾಯೋದು ಮತ್ತು ವ್ಯವಸ್ಥೆಗೆ ಹೆದರಿ ಬದುಕೋದು ಖಂಡಿತವಾಗ್ಲೂ ತಪ್ಪು. ಈ ವಿಡಿಯೋನ ಪ್ರತಿಯೊಬ್ಬ Middle Class ಗೆಳೆಯನಿಗೂ ಸಂಬಂಧಿಕರಿಗೂ ಶೇರ್ ಮಾಡಿ. ಯಾರು ನನ್ನ ಹಣೆಬರ ಇಷ್ಟೇ ಅಂತ ಡಿಪ್ರೆಸ್ ಆಗಿದ್ದಾರೋ ಅವ್ರಿಗೆ ಕಳಿಸಿ. ಯಾರು ಸರ್ಕಾರ ಏನ್ ಮಾಡ್ತಿದೆ ಅಂತ ಕಾಯ್ತಿದ್ದಾರೋ ಅವರನ್ನ ಎಚ್ಚರಗೊಳಿಸಿ. ನಾವು ಬದಲಾಗದಿದ್ದರೆ ವ್ಯವಸ್ಥೆ ಬದಲಾಗಲ್ಲ. Let's go, let's fight, let's win. ನಾನು ನಿಮ್ಮ ವಿಕಾಸ್ ಶಾಸ್ತ್ರಿ, ಇದು Vikasa the journalist. Jai Hind, Jai Karnataka, Vande Mataram.